ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು KP Poornachandra Tejaswi ಇವರು ಬರೆದಂತಹ pyaranige saithan kata ಅನ್ನುವಂತಹ ಒಂದು ಕಥೆಯ ವಿಡಿಯೋವನ್ನು ಮಾಡ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಈ pyaranige saithan kata ಅನ್ನುವಂತಹ ಕಥೆಯನ್ನು ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದಂತಹ ಪರಿಸರದ ಕಥೆ ಅನ್ನುವಂತಹ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಈ pyaranige saithan kata ಅನ್ನುವಂಥ ಈ ಕಥೆಯಲ್ಲಿ ಮಾನವ ಪ್ರಾಣಿ ಪಕ್ಷಿಗಳ ಲೋಕದೊಳಗೆ ಕಾರಣವಿಲ್ಲದೆ ಪ್ರವೇಶಿಸಬಾರದು. ಯಾವುದೇ ಜೀವಿಗಳಾಗಲಿ ಶಕುನ ಅಥವಾ ಅಪಶಕುನದ ಸಂಕೇತವಲ್ಲ. ನಮ್ಮ ಮೂಢನಂಬಿಕೆಗಳಿಗೆ ಅವುಗಳು ಬಲಿಪಶುಗಳಾಗಬಾರದು. ಅವುಗಳಿಗೆ ಅದರದೇ ಆದಂತಹ ಜೀವನ ಕ್ರಮ ಇರ್ತದೆ. ಧರ್ಮ ಭಯದ ಮೂಲವಾಗಬಾರ್ದು. ಇಲಿ, ಹಾವು, ಬೆಕ್ಕು, ಕರಡಿ ಇತ್ಯಾದಿ ಜೀವಿಗಳ ಉದಾಹರಣೆಯ ಮೂಲಕ ನಮ್ಮ ನಡೆ ನುಡಿಗಳನ್ನು ಪೂರ್ಣಚಂದ್ರ ತೇಜಸ್ವಿಯವರು ಒಂದು ರೀತಿಯಲ್ಲಿ ಓರೆಗೆ ಹಚ್ಚಿದ್ದಾರೆ. ಪ್ಯಾರನು ಓತಿ ಖ್ಯಾತಗಳ ಬಗ್ಗೆ ಇಟ್ಟುಕೊಂಡಂತಹ ನಂಬಿಕೆ ಬಹಳಷ್ಟು ಆಶ್ಚರ್ಯ ತರುತ್ತದೆ. ಪ್ಯಾರ ಇಲ್ಲಿ ಒಬ್ಬ ಮುಸ್ಲಿಂ ಹುಡುಗ. ಅವನು ಯಾವುದೇ ಆ ಧರ್ಮದ, ಇಸ್ಲಾಂ ಧರ್ಮದ ಯಾವುದೇ ಒಂದು ಕಟ್ಟುಪಾಡುಗಳನ್ನು ಅನುಸರಿಸದೇ ಇದ್ದರೂ ಕೂಡ ಅವನು ಇದನ್ನು ಮಾತ್ರ ಆ ಒಂದು ಯಾವುದು ಓತಿ ಖ್ಯಾತ ಇದೆ ನೋಡಿ, ಆ ಓತಿ ಖ್ಯಾತದ ಬಗ್ಗೆ ಇಟ್ಟುಕೊಂಡಂತಹ ಒಂದು ನಂಬಿಕೆ. ಅವನು ಆ ಓತಿ ಖ್ಯಾತವನ್ನು ಕಂಡ್ರೆ ಎಲ್ಲಿಯೂ ಕೂಡ ಬಿಡ್ತಾ ಇರಲಿಲ್ಲ, ಓಡಿಸ್ತಾ ಇದ್ದ ಅನ್ನುವಂಥದ್ದನ್ನು ಈ ಕಥೆಯನ್ನು ಲೇಖಕರು ಬಹಳಷ್ಟು ಹಾಸ್ಯದಿಂದ, ಅಂದರೆ ತಮಾಷೆಯಾಗಿ ಸ್ವಲ್ಪ ಬರೆದಿದ್ದಾರೆ. ಒಂದು ತೆಳು ಹಾಸ್ಯದ ಮೂಲಕ ಅವರು ಇದನ್ನು ಬಿಂಬಿಸ್ತಾ ಹೋಗ್ತಾರೆ. ಇಲ್ಲಿ ಪ್ಯಾರ ಇದ್ದಾನಲ್ಲ, ಆ ಪ್ಯಾರನಿಗೆ ಓತಿ ಖ್ಯಾತಗಳನ್ನು ಕಂಡ್ರೆ ಆಗ್ತಾ ಇರಲಿಲ್ಲ. ಕಾಡಿನಲ್ಲಿ ಹೋಗ್ತಾ ಇರುವಾಗ ಎಲ್ಲಿಯಾದರೂ ಈ ಓತಿ ಖ್ಯಾತ ಏನಾದರೂ ಕಂಡು ಬಂದರೆ ಅವು ಗಿಡಗಳ ಮೇಲೋ ಅಥವಾ ಕಲ್ಲು ಬಂಡೆಗಳ ಮೇಲೋ ಅವುಗಳು, ನೀವು ಓತಿ ಖ್ಯಾತವನ್ನು ನೋಡಿರ್ಬೋದು, ತಲೆ ಮೇಲೆ ಕೆಳಗೆ ಹೌದು ಹೌದು ಅನ್ನುವ ರೀತಿಯಲ್ಲಿ ಮಾಡ್ತಾ ಇರ್ತದೆ. ಓತಿ ಖ್ಯಾತ ಅಂದರೆ ಸಾಧಾರಣ ನಾವು ಏನು ಗೋಸುಂಬೆ ಅಥವಾ ಚೆಮಿಲಿಯಾನ ಅಂತ ಹೇಳ್ತೇವೆ. ಬಣ್ಣವನ್ನು ಬದಲಿಸುವಂಥದ್ದು ಇರ್ಬೋದು, ಅಥವಾ ಕೆಲವೊಮ್ಮೆ ಅದು ಕಂದು ಬಣ್ಣದಲ್ಲಿಯೂ ಕೂಡ ಇರ್ತದೆ, ಬೇರೆ ಬೇರೆ ಬಣ್ಣದಲ್ಲಿ ಇರ್ತದೆ. ಮರದ ಮೇಲೆ ಇದ್ದರೆ ಹಸಿರು ಬಣ್ಣದಲ್ಲಿರುವಂಥದ್ದು, ಹೀಗೆ ಓತಿಖ್ಯಾತ ಅನ್ನುವಂಥದ್ದು. ಈ ಓತಿಖ್ಯಾತ ಎಲ್ಲಿಯಾದರೂ ಕಂಡು ಬಂದರೆ ಅದನ್ನು ನೋಡಿಬಿಟ್ರೆ ಪ್ಯಾರ ಅದನ್ನು ಕಲ್ಲು ಹಿಡ್ಕೊಂಡು ಓಡಿಸ್ತಾ ಇದ್ದಂತೆ. ಆ ದಟ್ಟ ಕಾಡಿನಲ್ಲಿ ಅವನ ಕೈಗೆ ಮಾತ್ರ ಓತಿಖ್ಯಾತ ಇದುವರೆಗೆ ಸಿಕ್ಕಿರಲಿಲ್ಲ ಅನ್ನೋದನ್ನು ಲೇಖಕರು ಹೇಳ್ತಾರೆ. ಪ್ಯಾರ ಎಷ್ಟೇ ಪ್ರಯತ್ನಿಸಿದರೂ ಅದನ್ನು ಹಿಡಿಲಿಕ್ಕಾಗಲಿ ಅಥವಾ ಅದನ್ನು ಕೊಲ್ಲಿಕ್ಕಾಗಲಿ ಯಾವುದೇ ರೀತಿಯಲ್ಲಿ ಪ್ರಯತ್ನಿಸಿದರೂ ಕೂಡ ಅವು ಎತ್ತರದ ಮರ ಹತ್ತಿಯೋ ಅಥವಾ ಸಂದಿಗೊಂದಿ ಬಂಡೆ ಬಿರುಕುಗಳಲ್ಲಿ ಎಲ್ಲಿಯಾದರೂ ಅಡಗಿ ಕೂತ್ಕೊಂಡು ಪ್ಯಾರನಿಗೆ ಕೈ ಕೊಟ್ಟು ಬಿಡ್ತಾ ಇದ್ವು ಅಂತ ಲೇಖಕರು ಹೇಳ್ತಾರೆ.
ಲೇಖಕರಿಗೆ ಒಂದು ನಾಯಿ ಇತ್ತು. ಆ ನಾಯಿಯ ಹೆಸರು ಕಿವಿ ಅಂತ. ಈ ಕಿವಿ ಏನು ಮಾಡ್ತದೆ, ಆ ಕಿವಿ ಕೂಡ ಪ್ಯಾರನ ಜೊತೆಗೆ ಸೇರಿಕೊಂಡು ಆ ಓತಿಕ್ಯಾತಗಳನ್ನು, ಅದು ಕೂಡ ತನ್ನ ಪರಮವೈರಿ ಅನ್ನುವ ರೀತಿಯಲ್ಲಿ ಎಲ್ಲೇ ಓತಿಕ್ಯಾತ ಕಂಡರೂ ಕೂಡ ಈ ಕಿವಿ ನಾಯಿ ಇದೆಯಲ್ಲ, ಆ ನಾಯಿ ಓಡಿಸ್ತಾ ಇತ್ತಂತೆ. ಒಂದ್ಸಲ ಲೇಖಕರು ಓತಿಕ್ಯಾತದ ಮೇಲೆ ನಿನಗೆ ಇಷ್ಟೊಂದು ಸಿಟ್ಟು ಯಾಕೆ ಅಂತ ಪ್ಯಾರ್ನನ್ನು ಕೇಳ್ತಾರೆ. ಆಗ ಅವನು ಹೇಳ್ತಾನೆ, ಅರೇಬಿಯಾದಲ್ಲಿ ಒಂದು ಕಥೆ ಇದೆ. ಮುಸ್ಲಿಮರ ಅವತಾರಿ ಪುರುಷ ಪ್ರವಾದಿ ಮೊಹಮ್ಮದರು ಶತ್ರು ಸೈನಿಕರಿಂದ ತಪ್ಪಿಸಿಕೊಂಡು ಹೋಗಿ ಅರೇಬಿಯಾದ ಪರ್ವತದ ಗುಹೆ ಒಂದರಲ್ಲಿ ಹೊಕ್ಕು ಅವರಲ್ಲಿ ಅಡಗಿ ಕೂತ್ಕೊಳ್ತಾರಂತೆ. ಅವರು ಶತ್ರು ಸೈನಿಕರು ಈ ಮೊಹಮ್ಮದರನ್ನು ಹುಡುಕ್ತಾ ಬರ್ತಾರೆ. ಹುಡುಕ್ತಾ ಅವರು ಅಡಗಿ ಕೂತ್ಕೊಂಡಂತಹ ಆ ಗುಹೆಯ ಬಳಿಗೆ ಬರ್ತಾರೆ. ಆ ಗುಹೆಯ ಬಾಯಿಯ ಬಳಿ ಒಂದು ಓತಿಕ್ಯಾತ ಕೂತ್ಕೊಂಡಿತ್ತಂತೆ. ಅದು ಓತಿಕ್ಯಾತ ಆ ಸೈನಿಕರನ್ನು ನೋಡಿ ತನ್ನ ತಲೆಯನ್ನು ಮೇಲೆ ಕೆಳಗೆ ತಲೆ ಆಡಿಸ್ತಾ ಇರ್ತದಂತೆ. ಆಗ ಈ ಸೈನಿಕರು ಏನು ತಿಳ್ಕೊಳ್ತಾರೆ ಅಂದರೆ, ಈ ಗುಹೆಯ ಒಳಗೆ ಮೊಹಮ್ಮದರು ಅಡಗಿ ಕೂತ್ಕೊಂಡಿದ್ದಾರೆ ಅನ್ನೋದನ್ನು ಈ ಓತಿಕ್ಯಾತ ಹೇಳ್ತಾ ಇದೆ ಅಂತ ತಿಳ್ಕೊಂಡು ಅವರು ಈ ಮೊಹಮ್ಮದರನ್ನು ಕತ್ತರಿಸಿ ಹಾಕಲಿಕ್ಕೆ ಕತ್ತಿ ಹಿಡ್ಕೊಂಡು ಆ ಕಡೆ ಈ ಕಡೆ ಹುಡುಕ್ತಾ ಇದ್ರಂತೆ. ಆಗ ಅಲ್ಲೇ ಇದ್ದಂತಹ ಒಂದು ಜೇಡರ ಹುಳು ಅದೇನು ಮಾಡ್ತದೆ, ಈ ಮೊಹಮ್ಮದರು ಅಡಗಿ ಕೂತ್ಕೊಂಡಂತಹ ಗುಹೆಯ ಬಾಯಿಗೆ ಅಡ್ಡಲಾಗಿ ಬಲೆಯನ್ನು ನೇಯ್ದು ಬಿಡ್ತದಂತೆ. ಆಗ ಸೈನಿಕರು ಈ ಗುಹೆಯ ಬಾಯಿಯ ಒಳಗೆ ಬಲೆ ಇದೆ, ಹಾಗಾಗಿ ಇದರ ಒಳಗೆ ಯಾರೂ ಕೂಡ ಹೋಗಿರಲಿಕ್ಕಿಲ್ಲ ಅಂತ ಯೋಚನೆ ಮಾಡಿ ಅವರು ಹಿಂತಿರುಗ್ತಾರೆ. ಹಾಗಾಗಿ ಅಂತೂ ಆ ಜೇಡರ ಸಹಾಯದಿಂದ ಮೊಹಮ್ಮದರು ಬದುಕಿ ಉಳಿತಾರೆ, ಅವರ ಜೀವ ಉಳಿತದೆ. ಹಾಗಾಗಿ ಎಲ್ಲಿಯಾದರೂ ಈ ಓತಿಕ್ಯಾತಗಳನ್ನು ಕಂಡ್ರೆ ಸಾಕು ನಮ್ಮ ಪ್ಯಾರ ಅವನೇನು ಮಾಡ್ತಾನೆ, ಜೇಡರ ಹುಳುಗಳನ್ನು ಹೊಗಳ್ತಾನೆ, ಆದರೆ ಈ ಓತಿಕ್ಯಾತಗಳನ್ನು ನಸ್ಲಿ ಹರಾಮ್ ಅಂತ ಬೈದು ಬಿಡ್ತಾ ಇದ್ದಂತೆ. ಹೀಗೆ ತನ್ನ ಧರ್ಮದ ಯಾವ ಕಟ್ಟುಪಾಡುಗಳನ್ನು ಕೂಡ ಆಚರಿಸುವ ಗೋಜಿಗೆ ಹೋಗದಿದ್ದಂತಹ ಈ ಪ್ಯಾರ ಇದೊಂದರಲ್ಲಿ ಮಾತ್ರ ಪಕ್ಕಾ ಧರ್ಮಾಭಿಮಾನಿಯಾಗಿ ಬಿಟ್ಟಿದ್ದ ಅಂತ ಇಲ್ಲಿ ಲೇಖಕರು ಹೇಳ್ತಾರೆ. ಲೇಖಕರು ಹೀಗೆ ಹೇಳ್ತಾರೆ, ಇಂತಹ ಕಥೆಗಳಾಗಲಿ ಕುರುಡು ನಂಬಿಕೆಗಳಾಗಲಿ ಕೇವಲ ಮುಸ್ಲಿಮರಿಗೆ ಮಾತ್ರ ಸೀಮಿತವಾಗಿಲ್ಲ. ಭಾರತದ ಎಲ್ಲ ಧರ್ಮಗಳ ಪುರಾಣ ಸಾಹಿತ್ಯಗಳಲ್ಲಿಯೂ ಕೂಡ ಇಂತಹ ಒಂದು ಮೂಢನಂಬಿಕೆಯ ಒಂದು ವಸ್ತುಗಳು ಹೇರಳವಾಗಿ ಸಿಗ್ತದೆ. ಆ ಕಥೆಗಳು ಬೇಕಾದಷ್ಟು ಸಿಗ್ತದೆ. ಕೈಲಾಸದ ಶಿವ ಗಣಪತಿಗೆ ಆನೆ ತಲೆ ಜೋಡಿಸಿದನೆಂದು, ಆ ಆನೆ ತಲೆ ಗಣಪತಿಗೆ ಮೂಗಿಲಿ ವಾಹನವೆಂದು ಕಥೆ ಇದೆ. ಈ ಕಥೆಗಳು ಈಗಲೂ ಜನರ ಒಂದು ಬಾಯಿಯಲ್ಲಿದೆ.
ಈಗಲೂ ಜನರ ಈ ಪ್ರತಿಕ್ರಿಯೆಗಳನ್ನು ನಿಯಂತ್ರಿಸ್ತದೆ ಅಂತ ಲೇಖಕರು ಹೇಳ್ತಾರೆ. ಎಲ್ಲಿಯಾದರೂ ಮನೆಯಲ್ಲಿ ಸೇರಿಕೊಂಡಂಥ ಇಲಿಗಳನ್ನು ಕೊಲ್ಲುವವರು ಈ ಮೂಗಿಲಿಗಳನ್ನು ಮಾತ್ರ ಕೊಲ್ಲುವುದಿಲ್ಲ, ಓಡಿಸ್ತಾರೆ ಅದನ್ನು. ಯಾಕಂದರೆ ಆ ಮೂಗಿಲುಗಳನ್ನು ಕೊಂದರೆ ಗಣಪತಿಗೆ ಅಪಾಯ ಆಗ್ತದೆ ಅಂತ. ಹಾಗೆ ಶಿವ ಹಾವುಗಳನ್ನು ಮಫ್ಲರ್ ರೀತಿಯಲ್ಲಿ ಕುತ್ತಿಗೆಗೆ ಸುತ್ತಿಕೊಂಡಿರುವುದರಿಂದ ಇವತ್ತಿಗೂ ಕೂಡ ಕೆಲವರು ನಾಗರ ಹಾವುಗಳನ್ನು ಕೊಲ್ಲುವುದಿಲ್ಲ ಅಥವಾ ಹೊಡೆಯುವುದಿಲ್ಲ. ಇನ್ನು ನೀವು ಅಳಿಲು ಸೇವೆ ಅಂತ ಕೇಳಿರ್ಬೋದು. ಲೇಖಕರು ಹೇಳ್ತಾರೆ ಈ ಅಳಿಲು ಸೇವೆಯ ಬಗ್ಗೆ. ವಿದ್ಯಾರ್ಥಿಗಳಿಗೆ ಗಮನಿಸ್ತಾ ಹೋಗಿ, ನಾನು ಕೊನೆಯಲ್ಲಿ ಪ್ರಶ್ನೆಯನ್ನು ಹೇಳ್ತೇನೆ. ಪ್ರಶ್ನೆಗೆ ಸಂಬಂಧಿಸಿದ ಹಾಗೆ ಈ ಸಾರಾಂಶದಲ್ಲಿ ಎಲ್ಲ ಉತ್ತರಗಳು ಅಡಗಿಕೊಂಡಿವೆ. ಇನ್ನು ಅಳಿಲು ಸೇವೆ. ಅಳಿಲು ರಾಮನಿಗೆ ಸೇತುವೆ ಕಟ್ಟುವಾಗ ತನ್ನ ಬಾಲವನ್ನು ಮರಳಲ್ಲಿ ಮುಳುಗಿಸಿ ಅದರಲ್ಲಿ ಹಿಡಿದ ಮರಳನ್ನು ಒಯ್ದು ಸೇತುವೆಯ ಮೇಲೆ ಕೊಡವಿತಂತೆ. ಅದರ ಭಕ್ತಿ ಮತ್ತು ಶ್ರದ್ಧೆಗೆ ಮೆಚ್ಚಿದಂತಹ ಶ್ರೀರಾಮ ಅದನ್ನು ತನ್ನ ಕೈಯಲ್ಲಿ ಇಟ್ಕೊಂಡು ಅದರ ಬೆನ್ನನ್ನು ಸವರ್ತಾನಂತೆ. ಶ್ರೀರಾಮ ಕೈ ಬೆರಳಲ್ಲಿ ತನ್ನ ಬೆನ್ನನ್ನು ಸವರಿದಂತಹ ಗುರುತು ಈಗಲೂ ಇದೆ ಆ ಅಳಿಲಿನ ಮೇಲೆ ಅಂತ ಹೇಳ್ತಾರೆ. ಈ ಮೂರು ಪಟ್ಟೆಗಳಿರ್ತವೆ. ಈ ಕತೆ ಅದೇ ಶ್ರೀರಾಮ ತನ್ನ ಬೆರಳಿಂದ, ಮೂರು ಬೆರಳಿಂದ ಅದರ ಬೆನ್ನನ್ನು ಸವರಿದಾಗ ಉಂಟಾದಂಥ ಒಂದು ಗುರುತು. ಇವತ್ತಿನವರೆಗೂ ಅದು ಎಷ್ಟು ಜನಪ್ರಿಯ ಅಂದರೆ, ಯಾವುದಾದ್ರೂ ಯಾರಾದರೂ ಒಂದು ಕೆಲಸ ಮಾಡ್ತಾ ಇರುವಾಗ ಏನಾದರೂ ಚೂರು ಮಾಡಿದರೆ ಸಾಕು, ಅಲ್ಪ ಸ್ವಲ್ಪ ಸೇವೆಯನ್ನು ಮಾಡಿದರೆ ಸಾಕು, ಅದನ್ನು ಅಳಿಲ ಸೇವೆ ಅಂತಲೇ ಕರೆದು ಬಿಡ್ತಾರೆ. ಈ ಶ್ರೀರಾಮನ ಕತೆ ಗೊತ್ತಿಲ್ಲದಿದ್ದವರು ಕೂಡ ಅಳಿಲು ಸೇವೆ ಅನ್ನುವಂಥ ಒಂದು ನಾಣ್ಣುಡಿಯನ್ನು ಉಪಯೋಗಿಸಿ ಬಿಡ್ತಾರೆ. ಇನ್ನೊಂದು ಇದೇ ರೀತಿಯಲ್ಲಿರುವಂಥ ಒಂದು ನಾಣ್ಣುಡಿ ಇದೆ, ಅದು ಶಿವಪೂಜೆಯಲ್ಲಿ ಕರಡಿ ಬಿಟ್ಟರು ಎನ್ನುವುದು. ಆದರೆ ತೇಜಸ್ವಿಯವರು ಹೇಳ್ತಾರೆ, ಅವರು ವಿದ್ಯಾರ್ಥಿಯಾಗಿದ್ದಾಗ ಅಂದರೆ MAಯ ಓದು ಮುಗಿಸುವವರೆಗೂ ಶಿವಪೂಜೆಗೂ ಕಾಡಿನ ಕರಡಿಗಾಗಿ ಯಾವ ರೀತಿಯ ಸಂಬಂಧ ಇದೆ ಅಂತ ಗೊತ್ತಾಗಲೇ ಇಲ್ವಂತೆ. ಅನಂತರ ಒಂದಿನ GS ಶಿವರುದ್ರಪ್ಪನವರ ಅವರನ್ನು ಕೇಳಿದಾಗ ಅವರಿಗೆ ಈ ನಾಣ್ಣುಡಿಯ ನಿಜವಾದ ಸ್ವರೂಪ ಗೊತ್ತಾಯ್ತಂತೆ. ಶಿವಪೂಜೆಯ ಸಮಯದಲ್ಲಿ ಬಿಟ್ಟದ್ದು ಕರಡಿ ಅಲ್ಲ, ಕರಡಿಗೆ. ಕರಡಿಗೆ ಅಂದರೆ ಒಂದು ಬಾಕ್ಸ್, ಪೆಟ್ಟಿಗೆ. ಶಿವಪೂಜೆಗೆ ಬೇಕಾದಂಥ ಒಂದು ಮುಖ್ಯ ಪರಿಕರ ಕರಡಿಗೆ. ಅದನ್ನೇ ಬಿಟ್ಟು ಬಂದರೆ ಶಿವಪೂಜೆ ನಡೆಯದು. ಆದರೆ ಶಿವಪೂಜೆಯ ಈ ತಾಂತ್ರಿಕ ತಿಳುವಳಿಕೆ ಇಲ್ಲದಂತಹ ಜನರು ಈ ನಾಣ್ಣುಡಿಯನ್ನು ಕೊಂಚ ತಿದ್ದುಪಡಿ ಮಾಡಿ ಕರಡಿಗೆಯನ್ನು ಕರಡಿ ಮಾಡಿದರು. ಕರಡಿಗೆ ಬಿಟ್ಟು ಬಂದರೂ ಶಿವಪೂಜೆ ನೆರವೇರಿಸಬಹುದೇನೋ, ಆದರೆ ಕಾಡಿನ ಕರಡಿಯನ್ನು ಪೂಜೆ ನಡುವೆ ಬಿಟ್ಟರೆ ಭಕ್ತರು ಪೂಜಾರಿಗಳು ಅಲ್ಲಿ ಇರ್ತಾರೆಯೇ? ಸಾಕ್ಷಾತ್ ಶಿವನೇ ಪೂಜೆ ಮಾಡಿಕೊಳ್ಳಲು ಅಲ್ಲಿದ್ದರೂ ಭಕ್ತರೊಂದಿಗೆ ಪರಾರಿ, ಆತನೂ ಕೂಡ ಭಕ್ತರೊಂದಿಗೆ ಪರಾರಿ ಕೇಳುವುದರಲ್ಲಿ ಅನುಮಾನವಿಲ್ಲ. ಶಿವಪೂಜೆ ಹಾಳು ಮಾಡಲು ಕರಡಿಗೆ ಬಿಟ್ಟು ಬರುವುದಕ್ಕಿಂತ ಕರಡಿ ಕೊರೆದೊಯ್ಯುವುದು ಇನ್ನೂ ಒಳ್ಳೆ ವಿಧಾನ ಅಂತ ಲೇಖಕರು ಹೇಳ್ತಾರೆ. ಆ ನಾಣ್ಣುಡಿಯ ಮೂಲ ಉದ್ದೇಶವನ್ನು ಈ ತಿದ್ದುಪಡಿ ಇನ್ನೂ ಯಶಸ್ವಿಯಾಗಿ ಪ್ರತಿನಿಧಿಸುವುದರಿಂದ ಶಿವಪೂಜೆ ಸಮಯದಲ್ಲಿ ಶಿವಪೂಜೆಯನ್ನು ಮಾಡುವಂಥ ಸಮಯದಲ್ಲಿ ಕರಡಿ ಬಿಟ್ಟಂತೆ ಎನ್ನುವುದೇ ಕೂಡ ಇವತ್ತಿನವರೆಗೂ ಜನಜನಿತವಾಗಿ ಕರಡಿಯ ತಲೆಯ ಮೇಲೆ ಪಾಪ ಶಿವಪೂಜೆಯನ್ನು ಕೆಡಿಸಿದಂತಹ ಒಂದು ಅಪಕೀರ್ತಿ ಬಂತು. ಇಂದಿಗೂ ಕೂಡ ಹೇಗೆ ಪ್ಯಾರ ಆ ಓತಿಕ್ಯಾತವನ್ನು ಸಿಟ್ಟಲ್ಲಿ ನೋಡ್ತಾನೋ ಅದೇ ರೀತಿ ಲಿಂಗಾಯತರು ಕೂಡ, ಅಂದರೆ ಶಿವನನ್ನು ಹೆಚ್ಚಾಗಿ ಅವರು ಪೂಜಿಸುವವರು, ಲಿಂಗಾಯತರು ಕೂಡ ಕರಡಿಯನ್ನು ಸಿಟ್ಟಿಂದ ನೋಡ್ತಾರೆ ಅಂತ ಲೇಖಕರು ಹೇಳ್ತಾರೆ. ಹೀಗೆ ಪ್ರಾಣಿ ಮತ್ತು ಸಸ್ಯಗಳಿಗೆ ಸಂಬಂಧಿಸಿದಂತಹ ಕಥೆಗಳು ಜನರ ಮನಸ್ಸಿಂದ ಅಳಿಸಿಯೇ ಹೋದರೂ ಅವುಗಳ ಮೇಲಿನ ಪ್ರೀತಿಯೋ ಕೋಪವೋ ಮಾತ್ರ ಇವತ್ತಿನವರೆಗೂ ಇದೆ. ಗೂಬೆ, ಬೆಕ್ಕು, ಉಡ ಇವು ಅಪಶಕುನದ ಪ್ರಾಣಿಗಳಾಗಿವೆ. ತೇಜಸ್ವಿಯವರಿಗಂತೂ ಈ ಅಪಶಕುನಗಳಲ್ಲೇನೂ ನಂಬಿಕೆ ಇಲ್ಲ. ಆದರೆ ಈ ಕುರುಡು ನಂಬಿಕೆಯ ದೆಸೆಯಿಂದ ಒಮ್ಮೆ ಬಹಳ ದೊಡ್ಡ ತೊಂದರೆಗೆ ಸಿಕ್ಕಿಕೊಂಡ, ಅಲ್ಲಿಯವರೆಗೆ ಓತಿಕ್ಯಾತಗಳು ಬರೇ ನಮಕ್ ಹರಾಮ್ ಎಂದು ತಿಳಿದಿದ್ದ ಅವನಿಗೆ ಅವುಗಳು ನಿಜಕ್ಕೂ ಸೈತಾನ್ ಎಂದು ಮನವರಿಕೆಯಾಗಿ ಅವುಗಳ ಹತ್ತಿರ ಹೋಗುವುದನ್ನೇ ಪ್ಯಾರ ಬಿಟ್ಟು ಬಿಡ್ತಾನಂತೆ. ಅದಕ್ಕೊಂದು ಮುಂದಕ್ಕೆ ಕತೆ ಹೇಳ್ತಾರೆ. ನಿಡುಗೋಡು ಊರಿನ ಹಿಂದೆ ಒಂದು ವಿಸ್ತಾರವಾದಂಥ ಬಯಲಿದೆ ಅಂತೆ. ಆ ಬಯಲಿನಲ್ಲಿ ಕುರುಚಲು ಪೊದೆಗಳಾಗಲಿ ಮರಗಳಾಗಲಿ ಇಲ್ಲವೇ ಇಲ್ಲ. ಆ ಬಯಲಿನಲ್ಲಿ ಹೋಗುವಾಗಲೆಲ್ಲ ಅಲ್ಲಿದ್ದ ಒಂದು ಹುತ್ತದ ನೆತ್ತಿಯ ಮೇಲೆ ಕೆಂಪು ಮೂತಿಯ ಓತಿಕ್ಯಾತ ಆ ತಲೆಯನ್ನು ಮೇಲೆ ಕೆಳಗೆ ಆಡಿಸುತ್ತಾ ಆಗ ನಾಯಿಯನ್ನು, ಕಿವಿ ನಾಯಿಯನ್ನು, ಪ್ಯಾರನನ್ನು ರೇಗಿಸ್ತಾ ಇತ್ತು. ಇವರು ಯಾವಾಗ ಅದನ್ನು ಅಟ್ಟಿಸಿಕೊಂಡು ಹೋದರೂ ಅದು ವೇಗವಾಗಿ ಹೋಗಿ ಓಡಿ ಹೋಗಿ ಹುತ್ತದಲ್ಲಿ ನುಗ್ಗಿ ಕುಳಿತು ಬಿಡ್ತಾ ಇತ್ತಂತೆ. ಒಮ್ಮೆ ತೇಜಸ್ವಿ ಮತ್ತು ಪ್ಯಾರ ಹಾಗೆ ಕಿವಿ ಒಟ್ಟಿಗೆ ಆ ಬಯಲಿನಲ್ಲಿ ಬರ್ತಾ ಇರಬೇಕಾದ್ರೆ ಶಿಕಾರಿ ಮಂಜಪ್ಪ ಅನ್ನುವಂಥ ಒಬ್ಬ ವ್ಯಕ್ತಿ ಆ ಹುತ್ತವನ್ನು ಅಗೆಯುತ್ತಾ ಇದ್ದಂತೆ. ಅಂದರೆ ಯಾವತ್ತೂ ಆ ಹುತ್ತದ ಮೇಲೆ ಈ ಓತಿಕ್ಯಾತ ಕುತ್ಕೊಳ್ತಾ ಇತ್ತು. ಆವತ್ತು ಶಿಕಾರಿ ಮಂಜಪ್ಪ ಆ ಓತಿಕ್ಯಾತ ಕುತ್ಕೊಂಡಿದ್ದಂಥ ಒಂದು ಹುತ್ತವನ್ನು ಅಗಿತಾ ಇರ್ತಾನಂತೆ. ಬಹುಶಃ ಲೇಖಕರು ಹೇಳ್ತಾರೆ, ಬಹುಶಃ ಅಡಿಗೆ ಒಲೆಯನ್ನು ಕಟ್ಟಲು ಹುತ್ತದ ಮಣ್ಣಿಗಾಗಿ ಅಗೆಯುತ್ತಿದ್ದಾನೆ ಎಂದು ತಿಳಿದು ತೇಜಸ್ವಿಯವರು ಮುಂದುವರಿತಾರೆ. ಆದರೆ ಮಂಜಪ್ಪ ಮಾತ್ರ ಅವರನ್ನು ಕೂಗಿ ಕರೀತಾನೆ. ಹತ್ತಿರ ಹೋಗಿ ನೋಡಿದಾಗ ಮಂಜಪ್ಪ ಬುಟ್ಟಿ ತುಂಬ ಕೋಳಿ ಮೊಟ್ಟೆ ಗಾತ್ರದ ಹುತ್ತದ ಅಣಬೆಗಳನ್ನು ತುಂಬಿಕೊಂಡಿದ್ದ. ತಿನ್ನಲು ತುಂಬ ರುಚಿ ಇರುವ ಅವನ್ನು ಎಲ್ಲರೂ ಸಂಗ್ರಹಿಸ್ತಾರೆ. ಹುತ್ತದೊಳಗಿರುವ ಅಣಬೆಗಾಗಿ ಮಂಜಪ್ಪ ಹುತ್ತವನ್ನು ಗುದ್ದಲಿಯಿಂದ ತೆಗೆದು ನೆಲಸಮ ಮಾಡಿದ. ಆತ ಕೊಟ್ಟ ಅಣಬೆಗಳನ್ನು ತೆಗೆದುಕೊಳ್ಳುವ ಗಡಿಬಿಡಿಯಲ್ಲಿ ತೇಜಸ್ವಿಯವರಿಗೆ ಓತಿಕ್ಯಾತದ ವಿಷಯ ಮರೆತೇ ಹೋಗಿತ್ತು. ಅಣಬೆ ತೆಗೆದುಕೊಂಡು ಮನೆಯ ದಾರಿಯನ್ನು ಹಿಡಿದಂತಹ ತೇಜಸ್ವಿ, ಕಿವಿ ಮತ್ತು ಪ್ಯಾರ ಇವರು ಸ್ವಲ್ಪ ಮುಂದೆ ಬಂದಿದ್ರಂತೆ. ಅಲ್ಲಿ ಹೊರಗೆಲ್ಲೋ ಇರಬೇಕಾದ್ರೆ ಅಲ್ಲಿ ಏನಾಗ್ತದೆ, ಆ ಹುಲ್ಲಿನ ಒಳಗೆ ಅಲ್ಲಿ ಓತಿಕ್ಯಾತ ಅವಿತುಕೊಂಡಿತ್ತಂತೆ. ಇವರು ಬರುವುದನ್ನು ನೋಡಿ ಅವರು ಅದು ಓಡ್ತೊಡಗ್ತದೆ. ಆದರೆ ಅದು ಹೊರಗೆಲ್ಲೋ ಇರಬೇಕಾದ್ರೆ ಮಂಜಪ್ಪ ಅದರ ಹುತ್ತ ನೆಗೆದು ನೆಲಸಮ ಮಾಡಿದ್ದ. ಓತಿಕ್ಯಾತಕ್ಕೆ ಇದು ಗೊತ್ತಿಲ್ಲ. ಓತಿಕ್ಯಾತ ಹೊರಗೆ ಓಡಿದ ಕೂಡಲೇ ಪ್ಯಾರಾದ ನೋಡ್ತಾನೆ, ಅರರೆ ನಮಕ್ ಹರಾಮ್ ಎಂದು ಅದಕ್ಕೆ ಹೊಡೆಯಲು ಕಲ್ಲಿಗಾಗಿ ಹುಡುಕಾಡ್ತಾನೆ. ಆ ಬೋಳು ಬಯಲಿನಲ್ಲಿ ಅವನಿಗೆ ಓತಿಕ್ಯಾತವನ್ನು ಹೊಡೆಯಲು ಏನೂ ಸಿಗುವುದಿಲ್ಲ. ಕೊಂಚ ದೂರದಲ್ಲಿ ಕಿವಿಯನ್ನು ಕೂಗಿ ಕರೆದು ಛೂ ಛೂ ಎನ್ನುತ್ತಾ ಬಯಲಿನಲ್ಲಿ ಅದರ ಹಿಂದೆ ಓಡ್ತಾನೆ, ಅದನ್ನು ಓಡಿಸಿಕೊಂಡು ಹೋಗ್ತಾನೆ. ಈ ಸಾರಿ ಓತಿಕ್ಯಾತ ಆ ಬಯಲಲ್ಲಿ ಓಡ್ತಾ ಇರುವಾಗ ಅದಕ್ಕೆ ತೊಂದರೆಗೆ ಸಿಕ್ಕಿಕೊಳ್ತದೆ. ಅದಕ್ಕೆ ಆ ಬಯಲಿನಲ್ಲಿ ಅಡಗಲಿಕ್ಕೆ ಎಲ್ಲಿಯೂ ಒಂದು ಸ್ಥಳ ಇರಲಿಲ್ಲ. ಅದರ ಯಾವತ್ತೂ ಅಡಗಿಕೊಳ್ತಾ ಇದ್ದಂತಹ ಸ್ಥಳ ಅದು ಏನಾಗಿತ್ತು, ನೆಲಸಮ ಆಗಿತ್ತು. ಮಂಜಪ್ಪ ಅದನ್ನು ನೆಲಸಮ ಮಾಡಿದ್ದ. ಆಗ ಅಷ್ಟು ಹೊತ್ತಿಗೆ ಅದೇ ಕೂಡಲೇ ಪ್ಯಾರನಿಗಿಂತ ಸಾಕಷ್ಟು ವೇಗವಾಗಿ ಆ ಓತಿಕ್ಯಾತ ಓಡಲಿಕ್ಕೆ ಶುರು ಮಾಡ್ತದೆ. ಅದರ ಜೊತೆಯಲ್ಲಿ ಕಿವಿ ಕೂಡ ಓಡ್ತದೆ, ಆ ನಾಯಿ ಕೂಡ ಅದನ್ನು ಓಡಿಸ್ಕೊಂಡು ಹೋಗ್ತದೆ. ಇದೇನು ಮಾಡ್ತದೆ, ಒಂದು ಕಡೆ ಪ್ಯಾರ ಓಡಿಸ್ತಾ ಇದ್ದಾನೆ, ಇನ್ನೊಂದು ಕಡೆ ಕಿವಿ ಓಡಿಸ್ತಾ ಉಂಟು. ಹಾಗಾಗಿ ಅದಕ್ಕೆ ತಪ್ಪಿಸಲಿಕ್ಕೆ ಏನೂ ಕೂಡ ಜಾಗ ಇರಲಿಲ್ಲ. ಹಾಗಾಗಿ ಆಚಿಂದ ಕಿವಿ ಓಡಿಸ್ಕೊಂಡು ಬರ್ತಾ ಉಂಟು. ಅದಕ್ಕಾಗಿ ಇದು ತಪ್ಪಿಸಿಕೊಳ್ಳಿಕ್ಕಾಗಿ ಏನೂ ಇಲ್ಲದ್ದನ್ನು ನೋಡಿ ಕೊನೆ ಪ್ರಯತ್ನವಾಗಿ ಓಡಿಕೊಂಡು ಬಂದು ಅಲ್ಲಿ ಪ್ಯಾರ ಈ ಕಿವಿಯನ್ನು ಹುರಿದುಂಬಿಸ್ತಾ ಇದ್ದ. ಅದೇನು ಮಾಡ್ತದೆ, ಪ್ಯಾರ ನಿಂತುಕೊಂಡದ್ದನ್ನು ನೋಡಿ ಅವನ ಎರಡು ಕಾಲುಗಳನ್ನು ಈ ಓತಿಕ್ಯಾತ ಮರ ಅಂತ ಭಾವಿಸಿತ್ತೋ ಏನೋ, ಮರ ಅಂತ ಯೋಚನೆ ಮಾಡಿಕೊಂಡು ಸೀದಾ ಹತ್ತಿ ಬಿಡ್ತದೆ. ಹತ್ತಿಕೊಂಡು ಏನು ಮಾಡ್ತದೆ, ಪ್ಯಾರನ ಚಡ್ಡಿಯ ಒಳಗೆ ಅದು ನುಗ್ಗಿ ಬಿಡ್ತದಂತೆ. ಓತಿಕ್ಯಾತ ಹಠಾತ್ತನೆ ಮಾಯವಾದುದನ್ನು ನೋಡಿ ಮುಂದೇನು ಎಂದು ತಿಳಿಯದೆ ಕಿವಿ ನಾಯಿ ಏನು ಮಾಡ್ತದೆ, ಆ ಕಡೆ ಈ ಕಡೆ ಓಡಾಡ್ತದೆ. ಆಗ ಓತಿಕ್ಯಾತ ಈ ಪ್ಯಾರನ ಚಡ್ಡಿಯ ಒಳಗೆ ನುಗ್ಗಿದ್ದರ ಪರಿಣಾಮ ಮಾತ್ರ ಭಾಳ ಭೀಕರವಾಗಿರ್ತದಂತೆ. ಬಹುಶಃ ಓತಿಕ್ಯಾತ ಅವನ ಚಡ್ಡಿಯ ಒಳಗೆ ನುಗ್ಗಿ ಅಡಗಿಕೊಳ್ಳಲು ಪ್ರಶಸ್ತ ಜಾಗಕ್ಕೆ ಹುಡುಕಾಡತೊಡಗಿತ್ತೋ ಏನೋ. ಪ್ಯಾರ ತನ್ನ ಮರ್ಮಸ್ಥಾನಕ್ಕೆ ಅದು ಇನ್ನು ಕಚ್ಚುತ್ತದೆ ಎಂದು ಊಹಿಸಿ ಕೈಯಲ್ಲಿದ್ದ ಅಣಬೆಗಳನ್ನು ಬಿಸಾಕಿ ಅಯ್ಯಯ್ಯೋ ಎಂದು ಆರ್ತನಾದ ಮಾಡುತ್ತಾ ದೆವ್ವ ಹಿಡಿದವನಂತೆ ಎರ್ರಾ ಬೆರ್ರಿ ಆ ಕಡೆ ಈ ಕಡೆ ಓಡ್ತಾನೆ. ಅವನು ಚೀರಾಟ, ಅವನ ಕುಣಿತವನ್ನು ನೋಡಿ ಈ ಕಿವಿಯಂತೂ ದೂರ ಓಡಿಬಿಡ್ತದಂತೆ. ಓತಿಕ್ಯಾತ ಅಷ್ಟೇನೂ ಅಪಾಯಕಾರಿ ಪ್ರಾಣಿ ಅಲ್ಲ ಅಂತ ಗೊತ್ತಿದ್ರಿಂದ ಲೇಖಕರು ಅಂತ ಗಾಬರಿ ಆಗಲಿಲ್ಲ. ಆದರೂ ಆತನ ಚಡ್ಡಿಯ ಒಳಗೆ ಈ ಓತಿಕ್ಯಾತ ಸೇರಿಕೊಂಡಿದೆ ಅಲ್ಲ ಎಂದು ಗಡಿಬಿಡಿಯಾಗ್ತದೆ. ಚಡ್ಡಿ ಕೊಡವಿಕೋ ಅಂತ ಲೇಖಕರು ಅವನಿಗೆ ಕೂಗ್ತಾರೆ. ಪ್ಯಾರನಿಗೆ ಮಾತ್ರ ಹುಚ್ಚು ಹಿಡಿದ ಹಾಗಿರ್ತದೆ. ಯಾರ ಸೂಚನೆಯೂ ಕಿವಿಗೆ ಕೇಳದಂತೆ ಅವನೇ ಕೂಗಾಡ್ತಾ ಇದ್ದ. ಮಾನ ಮರ್ಯಾದೆಗಳಿಗೆ ಗಮನ ಕೊಡದಷ್ಟು ಹೆದರಿಕೆ ಹೆಚ್ಚಾಗಿ ಕುಣಿ ಕುಣಿಯುತ್ತಲೇ ಅವನ ಚಡ್ಡಿಯನ್ನು ಬಿಚ್ಚುತ್ತಾನಂತೆ. ಚಡ್ಡಿ ಯಾವಾಗ ಸಡಿಲ ಮಾಡಿದ್ನೋ ಓತಿಕ್ಯಾತಕ್ಕೆ ಇನ್ನೂ ಮೇಲೆ ಹತ್ತಲು ಅವಕಾಶವಾಯಿತು. ಅದವನ ಸೊಂಟದ ಮೇಲೆ ಹತ್ತಿ ಅಂಗಿಯ ಒಳಗೆ ನುಗ್ಗಿ ಅಲ್ಲೆಲ್ಲ ಗುಳುಗುಳು ಕಚಗುಳಿ ಇಡ್ತದಂತೆ.
ಈ ಪೀಡೆ ಮೈ ಮೇಲೆ ಮುಂದುವರಿದದ್ದನ್ನು ನೋಡಿ ಪ್ಯಾರ ಇನ್ನೂ ಗಾಬರಿ ಬೀಳ್ತಾನೆ. ಚಡ್ಡಿಯನ್ನು ಮೇಲೆ ಕಟ್ಟಿಕೊಳ್ಳಿಕ್ಕೆ ಅವನಿಗೆ ನೆನಪು ಹೋಗ್ತದೆ. ಅಷ್ಟು ಸಮಯ ಕೂಡ ಇರಲಿಲ್ಲ. ಆ ಚಡ್ಡಿ ಜಾರಿ ಕೆಳಗೆ ಬೀಳ್ತದಂತೆ. ಅವನಿನ್ನೂ ಅಯ್ಯಯ್ಯೋ ಅಂತ ಕೂಗಿಕೊಳ್ಳುತ್ತಾ ಅಂಗಿಯನ್ನು ಬಿಚ್ಚಲಿಕ್ಕೆ ಶುರು ಮಾಡ್ತಾನಂತೆ. ಆಗ ಗಟ್ಟಿಯಾಗಿ ಸೂಚನೆ ಕೊಡ್ತಾ ಇದ್ರಂತೆ ತೇಜಸ್ವಿ ಅವರು. ಈ ಕಿರುಚಿಕೊಂಡು ಕುಣಿದಾಡ್ತಾ ಇದ್ದಂಥ ಪ್ಯಾರನನ್ನು ನೋಡಿ ಬುಟ್ಟಿ ಹೊತ್ತುಕೊಂಡು ಮನೆಯ ಕಡೆಗೆ ಹೊರಟಿದ್ದಂಥ ಮಂಜಪ್ಪ ತನ್ನ ಬುಟ್ಟಿಯನ್ನು ಕೆಳಗಿಟ್ಟು ಏನೋ ಒಂದು ಭಯಂಕರ ಅಪಾಯ ಸಂಭವಿಸಿದೆ ಅಂತ ತಿಳ್ಕೊಂಡು ಓಡಿಕೊಂಡು ಬರ್ತಾನೆ. ಅವನು ಬರುವ ಹೊತ್ತಿಗೆ ಪ್ಯಾರ ಅಂಗಿ ಕಳಚಿ ಬರೀ ಬೆತ್ತಲಾಗಿ ನಿಂತಿದ್ದ. ಓತಿಕ್ಯಾತ ಪ್ಯಾರನ ತಲೆಯ ಮೇಲೆ ಹತ್ತಿ ಇದೇನೋ ರೆಂಬೆ ಕೊಂಬೆಗಳು ಇಲ್ಲದ ಮರ ಎಂದು ತಿಳಿದೋ ಏನೋ ಅಲ್ಲಿಂದ ಕೆಳಗೆ ಹಾರಿ ಓಡ್ತದಂತೆ. ಮಂಜಪ್ಪ ಬಂದು ಗಾಬರಿಯಲ್ಲಿ ಏನು ಏನಾಯಿತು ಅಂತ ಕೇಳ್ತಾನೆ. ಆಗ ತೇಜಸ್ವಿ ಅವರು ಪ್ಯಾರನ ಮೇಲೆ ಓತಿಕ್ಯಾತ ಹತ್ತಿತ್ತು, ಮೈ ಮೇಲೆ ಹತ್ತಿತ್ತು ಅಂತ ಹೇಳಿದಾಗ ಮಂಜಪ್ಪ ಸರೀ ನೆಗಡ್ಲಿಕ್ಕೆ ಶುರು ಮಾಡ್ತಾನಂತೆ. ಪ್ಯಾರನ ತಲೆಯ ಮೇಲಿಂದ ನೆಗೆದು ಓಡ್ತಾ ಇದ್ದಂಥ ಓತಿಕ್ಯಾತ ಕೊಂಚ ದೂರ ಓಡುದ್ರೊಳಗೆ ಮತ್ತೆ ಕಿವಿಯ ಕಣ್ಣಿಗೆ ಬಿತ್ತು. ಎಲ್ಲ ನೀನು ಸಿಕ್ಕಿದೆಯಾ ಅಂತ ಆ ಕಿವಿ ಅದನ್ನು ಬೆನ್ನಟ್ಟಿ ಹೋಗ್ತದೆ. ಓತಿಕ್ಯಾತ ಅಲ್ಲಲ್ಲಿ ಓಡಾಡಿ ಕೊನೆಗೆ ಕಿವಿಯ ಬಾಯಿಂದ ತಪ್ಪಿಸಿಕೊಳ್ಳಲು ಅನ್ಯ ಮಾರ್ಗ ಕಾಣದೆ ಬಯಲಿನಲ್ಲಿ ನಿಂತಿದ್ದಂಥ ಎಲ್ಲರ ಕಾಲುಗಳ ಕಡೆಗೆ ಓಡಿ ಬರ್ತದೆ. ಅಯ್ಯಯ್ಯೋ ಮತ್ತೆ ಬಂತು ಸೈತಾನ್ ಎಂದು ಕೂಗುತ್ತಾ ಕೆಳಗೆ ಬಿದ್ದಿದ್ದ ಅಂಗಿ ಚಡ್ಡಿಗಳನ್ನು ಎತ್ತಿಕೊಂಡು ಪ್ಯಾರ ಬರೀ ಬೆತ್ತಲೆಯಾಗಿ ಓಡತೊಡಗ್ತಾನಂತೆ. ತಮ್ಮ ಪ್ಯಾಂಟಿನ ಒಳಗೆ ನುಗ್ಗಿದ್ರೆ ಏನು ಗತಿ ಅಂತ ತೇಜಸ್ವಿ ಅವರಿಗೂ, ಪೂರ್ಣಚಂದ್ರ ತೇಜಸ್ವಿ ಅವರಿಗೂ ಕೂಡ ಹೆದರಿಕೆ ಆಗ್ತದಂತೆ. ಪ್ಯಾರನ ಹಿಂದೆ ತೇಜಸ್ವಿ ಅವರು, ಅವರ ಹಿಂದೆ ಶಿಕಾರಿ ಮಂಜಪ್ಪ ಓಡ್ತಾ ಇದ್ದಾರೆ. ಬೆಳಿಗ್ಗೆ ಎದ್ದು ಗರಿಗರಿ ಪಂಚೆ ಉಟ್ಟುಕೊಂಡು ಬಸ್ಸಿಗೆ ಹೊರಟಿದ್ದಂತಹ ಅಲ್ಲಿರುವಂತಹ ಅಣ್ಣೇಗೌಡರು, ತೇಜಸ್ವಿ ಅವರು, ವೆಂಕಪ್ಪನು ಬೆತ್ತಲೆ ಹುಡುಗನೊಬ್ಬನನ್ನು ಅಟ್ಟಿಕೊಂಡು ಓಡಿ ಬರುತ್ತಿರುವುದನ್ನು ನೋಡಿ ಅವರೊಮ್ಮೆಲೆ ದಿಗ್ಭ್ರಾಂತರಾಗಿ ನಿಂತುಕೊಳ್ತಾರಂತೆ. ಅವರಿಗೆ ತಾವೂ ಓಡಬೇಕೋ ಅಥವಾ ಹುಡುಗನನ್ನು ಹಿಡಿಯಬೇಕೋ ಅಂತ ತಿಳಿಯಲಿಲ್ಲ. ಅವರ ಬಳಿಗೆ ತಲುಪುವಷ್ಟರಲ್ಲಿ ಬೆನ್ನ ಹಿಂದೆ ಓತಿಕ್ಯಾತ ಇರಲಿಲ್ಲ. ಅದೆಲ್ಲೋ ಮಧ್ಯ ಅಡ್ಡದಾರಿ ಹಿಡಿದು ಓಡಿರಬೇಕು. ಒಂದೆರಡು ನಿಮಿಷದ ಅನಂತರ ಕಿವಿಯು ಬರ್ತದೆ. ಮೂಢರಂತೆ ನಿಂತು ನೋಡುತ್ತಿದ್ದ ಅಣ್ಣೇಗೌಡರಿಗೆ ಆದದ್ದು ಏನು ಎಂದು ವಿವರಿಸಿದಾಗ ಅವರೂ ಕೂಡ ಬಿದ್ದು ಬಿದ್ದು ನಕ್ಕರು. ಇನ್ನೂ ಬೆತ್ತಲೆ ನಿಂತು ಸುಧಾರಿಸಿಕೊಳ್ಳುತ್ತಿದ್ದ ಪ್ಯಾರನಿಗೆ, ಥೂ, ಚಡ್ಡಿ ಹಾಕಿಕೊಳ್ಳೋ ಮಾರಾಯ, ಬೆಳಿಗ್ಗೆ ಎದ್ದು ನಿನ್ನ ಮುಕ್ಕಳಿ ದರ್ಶನ ಆಗಿದೆ, ಏನೇನು ಗ್ರಾಚಾರ ಕಾದಿದೆಯೋ ನಮಗೆ ಎಂದು ಮಂಜಪ್ಪ ಪ್ಯಾರನಿಗೆ ಬೈದ. ವಿದ್ಯಾರ್ಥಿಗಳೇ, ಇವಿಷ್ಟು ಪ್ಯಾರನಿಗೆ ಸೈತಾನ್ ಕಾಟ ಅನ್ನುವಂಥ ಲೇಖನದ ಸ್ವಾರಸ್ಯ. ಇವುಗಳಿಗೆ ಸಂಬಂಧಿಸಿದ ಹಾಗೆ 8 ಅಂಕದ ಪ್ರಶ್ನೆಗಳು ಬರ್ತವೆ ನೋಡಿ, ಗಮನವಿಟ್ಟು ಕೇಳಿ. ಒಂದನೇ ಪ್ರಶ್ನೆ, ಪ್ಯಾರನಿಗೆ ಸೈತಾನ್ ಕಾಟ ಲೇಖನದ ಸ್ವಾರಸ್ಯವನ್ನು ಕುರಿತು ನಿರೂಪಿಸಿರಿ. ಎರಡನೇ ಪ್ರಶ್ನೆ, ಪ್ಯಾರ ಮತ್ತು ಹಾರುವ ಓತಿಕ್ಯಾತ ನಡುವೆ ನಡೆದ ಪ್ರಸಂಗಗಳನ್ನು ತಿಳಿಸಿರಿ.
ಇನ್ನು ಐದನೆಯ ಅಂಕದ ಪ್ರಶ್ನೆ ನೋಡಿ. ಮಾನವರಿಗೆ ಪ್ರಾಣಿ ಪಕ್ಷಿಗಳ ಕುರಿತು ಇರುವ ಮೂಢನಂಬಿಕೆಗಳ ಕುರಿತು ಬರೆಯಿರಿ. ಹಾಗೆ ಶಿವಪೂಜೆಯಲ್ಲಿ ಕರಡಿ ಬಿಟ್ಟರು, ಇದರ ನಿಜವಾದ ಅರ್ಥ ಬರೆಯಿರಿ. ಇದೆಲ್ಲವೂ ಕೂಡ ಸಾರಾಂಶದಲ್ಲೇ ಇದೆ. ಇನ್ನು ಸಂದರ್ಭ ನೋಡಿ. ಪ್ಯಾರ ಇದೊಂದು ವಿಚಾರದಲ್ಲಿ ಮಾತ್ರ ಪಕ್ಕಾ ಧರ್ಮಾಭಿಮಾನಿಯಾಗಿ ಓತಿಖ್ಯಾತಗಳನ್ನು ಅಟ್ಟಾಡಿಸುತ್ತಿದ್ದ. ನಿಮಗೆ ಸಂದರ್ಭ ಹೇಗೆ ಬರಿಬೇಕಂತ ಗೊತ್ತಿರ್ತದೆ. ಈ ಮೇಲಿನ ಸಾಲನ್ನು ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದ pyaranige saithan kata ಅನ್ನುವಂಥ ಲೇಖನದಿಂದ ಆಯ್ದುಕೊಳ್ಳಲಾಗಿದೆ ಅಂತ ಶುರು ಮಾಡುವಂಥದ್ದು. ಮತ್ತು ಹೇಗೆ ಬರಿಬೇಕಂತ ಗೊತ್ತಿದೆ. ಎರಡನೇ ಪ್ರಶ್ನೆ, ಬೆಳಗ್ಗೆ ಎದ್ದು ನಿನ್ನ ಮುಕ್ಕಳಿ ದರ್ಶನ ಆಗಿದೆ, ಏನೇನು ಗ್ರಾಚಾರ ಕಾದಿದೆಯೋ ನಮಗೆ. ಇದನ್ನು ಯಾರು ಹೇಳುವಂಥದ್ದಂತ ನಿಮಗೆ ಗೊತ್ತಿದೆ, ಮಂಜಪ್ಪ ಹೇಳುವಂಥದ್ದು. ಇನ್ನು ಟಿಪ್ಪಣಿ, pyaranige saithan kata, ಇದನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ಬರ್ಕೊಂಡ್ಬಿಡಿ. ಇನ್ನು ಒಂದು ಅಂಕದ ಪ್ರಶ್ನೆ ನೋಡಿ. ಪ್ರಸ್ತುತ ಲೇಖನದ ಕರ್ತೃ ಯಾರು? ಉತ್ತರ KP Poornachandra Tejaswi. KP Poornachandra Tejaswi ಅವರು ಯಾರು ಅಂತ ನಿಮಗೆ ಗೊತ್ತಿದೆ, ಕುವೆಂಪು ಅವರ ಮಗ. ಎರಡನೇ ಪ್ರಶ್ನೆ, ಪ್ರಸ್ತುತ ಲೇಖನದ ತಿರುಳು ಏನು? ಉತ್ತರ, ಮೂಢನಂಬಿಕೆಯ ಹಿನ್ನೆಲೆಯಲ್ಲಿ ಪ್ಯಾರ ಮತ್ತು ಓತಿಖ್ಯಾತದ ಪ್ರಸಂಗವನ್ನು ಚಿತ್ರಿಸುವುದೇ ಪ್ರಸ್ತುತ ಲೇಖನದ ತಿರುಳು. ಮೂರನೇ ಪ್ರಶ್ನೆ, ಪ್ಯಾರ ಯಾರು? ಉತ್ತರ, ಪ್ಯಾರ ತೇಜಸ್ವಿಯವರಿಗೆ ಪ್ರಿಯವಾದ ಒಬ್ಬ ಮುಸ್ಲಿಂ ಹುಡುಗ. ನಾಲ್ಕನೇ ಪ್ರಶ್ನೆ, ಪ್ಯಾರನಿಗೆ ಏನನ್ನು ಕಂಡರೆ ಆಗುತ್ತಿರಲಿಲ್ಲ? ಉತ್ತರ, ಓತಿಖ್ಯಾತಗಳನ್ನು. ಇನ್ನು ಐದನೆಯ ಪ್ರಶ್ನೆ, ಪ್ಯಾರನಿಗೆ ಓತಿಖ್ಯಾತಗಳನ್ನು ಕಂಡರೆ ಏಕೆ ಆಗುತ್ತಿರಲಿಲ್ಲ? ಉತ್ತರ, ಓತಿಖ್ಯಾತ ಮೊಹಮ್ಮದರನ್ನು ಕೊಲ್ಲಲು ಶತ್ರು ಸೈನಿಕರಿಗೆ ಸೂಚನೆ ಕೊಟ್ಟಿದ್ದರಿಂದ ಪ್ಯಾರನಿಗೆ ಓತಿಖ್ಯಾತಗಳನ್ನು ಕಂಡರೆ ಆಗುತ್ತಿರಲಿಲ್ಲ. ಆರನೇ ಪ್ರಶ್ನೆ, ಮುಸ್ಲಿಮರ ಅವತಾರ ಪುರುಷ ಯಾರು? ಉತ್ತರ, ಪ್ರವಾದಿ ಮೊಹಮ್ಮದರು. ಏಳನೇ ಪ್ರಶ್ನೆ, ಪ್ರವಾದಿ ಮೊಹಮ್ಮದರನ್ನು ಬದುಕಿಸಿದ ಕೀಟ ಯಾವುದು? ಉತ್ತರ, ಜೇಡರ ಹುಳು. ಎಂಟನೇ ಪ್ರಶ್ನೆ, ಕಿವಿ ಎಂದರೆ ಯಾರು? ಉತ್ತರ, ತೇಜಸ್ವಿಯವರ ಪ್ರೀತಿಯ ಸಾಕುನಾಯಿ. ಒಂಬತ್ತನೇ ಪ್ರಶ್ನೆ, ಕರಡಿಗೆಯನ್ನು ಏನು ಮಾಡಿದರು? ಉತ್ತರ, ಕರಡಿಗೆಯನ್ನು ಕರಡಿ ಮಾಡಿದರು. ಹತ್ತನೇ ಪ್ರಶ್ನೆ, ಪ್ಯಾರನ ಸೈತಾನ್ ಕಾಟ ಯಾವುದು? ಉತ್ತರ, ಓತಿಖ್ಯಾತ ಪ್ಯಾರನನ್ನು ಬೆತ್ತಲೆ ಮಾಡಿದ್ದು ಪ್ಯಾರನ ಸೈತಾನ್ ಕಾಟ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ pyaranige saithan kata ಅನ್ನುವಂತಹ ಲೇಖನದ ಸಾರಾಂಶಗಳು ಮತ್ತು ಪ್ರಶ್ನೋತ್ತರಗಳು ಮುಕ್ತಾಯವಾಗ್ತದೆ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ನಾನು ಉಡುಪಿಯಿಂದ Vasanthi Ambalpady ಅಂತ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮುಂದೆ ಹೊಸ ಒಂದು ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.